ಮೈಸೂರು ಜಿಲ್ಲೆ HD Kote ತಾಲೂಕಿನ ಲಕ್ಷ್ಮೀಪುರ ಹಾಡಿಯಲ್ಲಿ ಹಾಡಿ ಅರಣ್ಯ ಹಕ್ಕು ಸಮಿತಿ ವತಿಯಿಂದ ಹಾಡಿ ಸಮಿತಿ ಬೋರ್ಡ್ ಮತ್ತು BIRSA MUNDA ಭಾವಚಿತ್ರ ಅನಾವರಣ ಮಾಡಲಾಯಿತು. ನೂರಲಕುಪ್ಪೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುನೀತಾ ಮತ್ತು ಹಾಡಿ ಅರಣ್ಯ ಹಕ್ಕು ಸಮಿತಿ ಅಧ್ಯಕ್ಷ ವೆಂಕಟಯ್ಯ ಅವರು ಬೋರ್ಡ್ ಮತ್ತು ಭಾವಚಿತ್ರ ಅನಾವರಣ ಮಾಡಿದರು. ಬಳಿಕ ಮಾತಾಡಿದ ಬುಡಕಟ್ಟು ಕೃಷಿಕರ ಸಂಘದ ತಾಲೂಕು ಅಧ್ಯಕ್ಷ ವಿಜಯಕುಮಾರ್, 1922ರಲ್ಲಿ ಭಾರತ ಅರಣ್ಯ ಕಾಯ್ದೆ ಜಾರಿ ಮಾಡಿತು. ಈ ಕಾಯ್ದೆಯಿಂದ ಬ್ರಿಟಿಷ್ನವರ ದಬ್ಬಾಳಿಕೆ ಜಾಸ್ತಿಯಾಗಿ ಕಾಡು ಒಳಗೆ ಪ್ರವೇಶ ನಿರ್ಬಂಧ ಹೇರಲಾಯಿತು. ಇದರಿಂದ ಕಾಡಲ್ಲಿದ್ದ ಆದಿವಾಸಿಗಳ ಮೇಲೆ ದೌರ್ಜನ್ಯ ನಡೆಸಲಾಯಿತು. ಕಾಡು ಬಿಟ್ಟು ತೊಲಗುವಂತೆ ಟಾರ್ಚರ್ ಕೊಡಲಾಯಿತು. ನಂತರ 1972ರ ಇಸ್ವಿಯಲ್ಲಿ ಅರಣ್ಯ ವನ್ಯಜೀವಿ ಕಾಯ್ದೆ ಜಾರಿ ಮಾಡಿ ಕಾಡಿನೊಳಗೆ ಕಾಡು ಪ್ರಾಣಿಗಳ ಜೊತೆ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಇದ್ದ ಆದಿವಾಸಿಗಳನ್ನು ಯಾವುದೇ ಮೂಲ ಸೌಕರ್ಯ ಇಲ್ಲದೆ ಕಾಡಿನಿಂದ ಹೊರಗಡೆ ಏಕಾಏಕಿ ದಬ್ಬಲಾಯಿತು ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಮೇನ್ ಮನೆ ಅಲ್ವಾ ಸರ್, ಆಮೇಲೆ ಜಮೀನು, ಆಮೇಲೆ ಕುಡಿಯೋ ನೀರೆಲ್ಲ ಕೊಡ್ಬೇಕಾಗುತ್ತೆ. ಏನ್ ತುಂಬ ಹಾಕ್ಬಿಟ್ಟು ಇಂದಿರಾ ಗಾಂಧಿ ಪೀರಿಯಡ್ ನಮ್ಮ ಎಸ್ ಟಿ ಬಂದಿಲ್ಲ ಅಂದ್ರೆ ಶೆಡ್ಗಳು ಬೆಂಕಿ ಹಾಕಿದ್ರು, ಗಾಡಿಗಳು ಬೆಂಕಿ ಹಾಕಿದ್ರು, ಆನೆ ಹೋದ್ರು, ಅದೆಲ್ಲ ಘಟನೆಗಳೆಲ್ಲ ಪಿಕ್ಚರ್ ಆಗಿದೆ. ತುಂಬಾ ಪಿಕ್ಚರ್ಗಳು ನಿಮ್ಗೆ ಹೇಳ್ತೀನಿ ನಾನು, ಪಿಕ್ಚರ್ ಆಗಿದೆ ಅದೆಲ್ಲ. ಆದಿವಾಸಿಗಳನ್ನ ಲಿಫ್ಟ್ ಮಾಡ್ಬೇಕಾ ಇದು ಮಾಡಿದ್ರು ಅಂತ. ಪುನಃ ಏನಾಯ್ತು, 1980ರಲ್ಲಿ ಟೈಗರ್ ಪ್ರಾಜೆಕ್ಟ್ ಅಂತ ಮಾಡಿದ್ರು, ಹುಲಿ ಸಂರಕ್ಷಣೆ ಮಾಡಿದ್ರು. ಕಾಡು ಒಳಗಡೆ ಹುಲಿ ಸಂಖ್ಯೆ ಹೆಚ್ಚಾಗ್ಬೇಕು ಅಂತ ಹೇಳ್ಬಿಟ್ಟು ಹುಲಿ ಸಂರಕ್ಷಣೆ ಮಾಡಿದ್ರು. ಈ ತರ ಆದಿವಾಸಿಗಳನ್ನ ದಮನ ಮಾಡಿ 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 ಆದಿವಾಸಿಗಳನ್ನ ಈ ಯಾವನ್ನ ನಾವು ಹೊಡಿತೀವಲ್ಲ, ಕಲ್ಲಲ್ಲಿ ಹೊಡಿತೀವಿ, ಕೋಲಲ್ಲಿ ಹೊಡಿತೀವಿ, ಸಿಗ್ದಾಗೆಲ್ಲ ಹೊಡಿತೀವಲ್ಲ, ಅವನ ಸಾಯ್ಸಾಕ ಹೆಬ್ಬಾವು ಸಿಕ್ಕಾಗ ಮಾಡ್ತೀವಿ, ಎಲ್ಲ ಹೊಡಿತೀವಲ್ಲ ನಾವು. ಆ ತರ ಆದಿವಾಸಿಗಳನ್ನ ಹೊಡೆದು ಬಡ್ದು ತಂದು ಈಚೆ ಬಿಸಾಕ್ಬಿಡು. ತಂದು ಈಚೆ ಬಿಸಾಕ್ಬಿಟ್ಟು ಆದ್ಮೇಲೆ ಆದಿವಾಸಿಗಳಿಗೆ ಬದುಕು ಗೊತ್ತಿಲ್ಲ, ಕೂಲಿ ಗೊತ್ತಿಲ್ಲ ಅವರಿಗೆ, ಕಷ್ಟ ಕಷ್ಟ ಆಗಿದೆ. ಆವಾಗ 1966, 67ರಲ್ಲಿ ಹುಣಸೂರಲ್ಲಿ ಒಂದು ಘಟನೆ ಆಯ್ತು. ಜೇನು ಕುರುಬರು ಹೊಗೆ ಸೊಪ್ಪು ಬ್ಯಾರಲ್ ಆಗ್ಬಿಟ್ಟು ಹೊಗೆ ಕುಡ್ಬಿಟ್ಟು ಕೆಮ್ಮಣ್ಣು ತಿಂತವ್ರೆ ಜೆ ಅವರು. ಊಟ ಇಲ್ಲ. ಗೌಡ್ರನ್ನ ಕೇಳಿದ್ರೆ ಕೆಲಸ ಕೊಡಲ್ಲ, ಇವ್ರ ಕೆಲಸ ಗೊತ್ತಿಲ್ಲ ಅವ್ರಿಗೆ.
ಈ ವೇಳೆ ಕಾರ್ಯಕ್ರಮದಲ್ಲಿ ಪ್ರಭಾಕರ್, ಸೋಮಣ್ಣ, ಡಿಎಂ ಬಸವರಾಜ್, ಚಿಕ್ಕನಾಯಕ, ಜ್ಯೋತಿ, ವೆಂಕಟಯ್ಯ, ರತ್ನಮ್ಮ, ಮಹಾದೇವಮ್ಮ, ರಘು, ಯತ್ತಪ್ಪ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿಗಳು, ಆಡಿ ಜನರು ಉಪಸ್ಥಿತರಿದ್ದರು. HD ಕೋಟೆಯಿಂದ ಶ್ರೀಕಂಠ ಹಿರೇಹಳ್ಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.